ನಮಸ್ಕಾರ ಸ್ನೇಹಿತರೆ, ನಾನು ನಾರಾಯಣ್ ಭಟ್, vijaya dhvani YouTube ಚಾನಲ್ಗೆ ಸ್ವಾಗತ. ನಿನ್ನೆ ಅಯೋಧ್ಯೆಯಲ್ಲಿ ಧರ್ಮಧ್ವಜವನ್ನು ಹಾರಿಸಲಾಯಿತು. ಏನಿದು ಧರ್ಮಧ್ವಜ, ಯಾಕಿದನ್ನು ಹಾರಿಸಲಾಯಿತು, ಹೇಗೆ ತಯಾರಿಯನ್ನು ಮಾಡಲಾಯಿತು ಹೇಳೋದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೇನೆ. ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಪೂರ್ಣವಾಗಿದೆ ಅನ್ನೋ ಒಂದು ಸಂಕೇತವಾಗಿ ಈ ಧರ್ಮಧ್ವಜವನ್ನು ಹಾರಿಸಲಾಯಿತು. ಐನೂರು ವರ್ಷಗಳ ಇತಿಹಾಸ ನಿನ್ನೆಗೆ ಪೂರ್ಣಗೊಂಡಿದೆ. ಯಾಕಂದರೆ ಇಷ್ಟು ದಿವಸ ಹಿಂದಿನ ಜನವರಿ ತಿಂಗಳಲ್ಲಿ ಅಯೋಧ್ಯೆಯ ರಾಮ ಮಂದಿರ ಓಪನ್ ಆಗಿತ್ತು. ಆಗ ಕೆಲವು ಭಾಗ ಮಾತ್ರ ಪೂರ್ಣಗೊಂಡಿದ್ದು. ಮೊದಲನೇ ಮಹಡಿಯಲ್ಲಿ ರಾಮಲಲ್ಲಾನ ವಿಗ್ರಹವಿತ್ತು. ಅಲ್ಲಿ ದರ್ಶನವನ್ನು ಭಕ್ತಾದಿಗಳು ಮಾಡ್ತಾ ಇದ್ರು, ಕೆಲಸ ಕಾರ್ಯಗಳು ಆಗಿತ್ತು. ಎರಡನೇ ಮಹಡಿ ಮತ್ತು ಮೂರನೇ ಮಹಡಿ ಇನ್ನೂ ಕೂಡ ಪೂರ್ಣಗೊಂಡಿಲ್ಲಾಗಿತ್ತು. ಆದರೆ ನಿನ್ನೆಗೆ ಪೂರ್ಣಗೊಂಡಿದೆ. ನಿನ್ನೆ ಹನ್ನೊಂದು ಗಂಟೆಗೆ ಅಭಿಜಿತ್ ಮುಹೂರ್ತದಲ್ಲಿ ಧ್ವಜಾರೋಹಣವನ್ನು ಪ್ರಧಾನಿ ಮೋದಿಯವರು ಮಾಡ್ತಾರೆ. ಏನು ಇದರ ವಿಶೇಷತೆ ಏನಪ್ಪ ಅಂದರೆ, ರಾಮ ಮತ್ತು ಸೀತೆಯವರು ವಿವಾಹವಾದ ಗಳಿಗೆ, ಪುಣ್ಯ ಗಳಿಗೆ ಅಂತ ಹೇಳ್ತಾರೆ. ಇದು ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷ ಲಗ್ನದಲ್ಲಿ ಗಳಿಗೆ ಅಂತ ಹೇಳ್ತಾರೆ. ಇದರಲ್ಲಿ ಈ ಧ್ವಜವನ್ನು ಹೇಗೆ ತಯಾರು ಮಾಡಲಾಯಿತು ಹಾಗಾದರೆ, ಇದು ಲೈಲಾನ್ ಮತ್ತು ರೇಷ್ಮೆ ದಾರಗಳಿಂದ ಈ ಧ್ವಜವನ್ನು ತಯಾರು ಮಾಡಲಾಯಿತು. ಇದು ಇಪ್ಪತ್ತೈದು ದಿನಗಳ ಕಾಲ ಏಳು ಕುಶಲಕರ್ಮಿಗಳಿಂದ ಈ ಧ್ವಜವನ್ನು ತಯಾರಿ ಮಾಡಲಾಯಿತು. ಇದು ಇಪ್ಪತ್ತೆರಡು ಅಡಿ ಉದ್ದ ಹಾಗೂ ಹದಿನೇಳು ಅಡಿ ಅಗಲವನ್ನು ಹೊಂದಿದೆ. ಇದು ಇದರ ವಿಶೇಷತೆ ಏನು ಅಂದರೆ, ಎರಡುನೂರು ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿನೇ ಬೀಸಲಿ, ಯಾವುದೇ ಗಾಳಿ ಬಂದರೂ ಕೂಡ ಇದು ಏನೇ ಏನು ಆಗುವ ಸಾಧ್ಯತೆಗಳಿಲ್ಲ. ಇದು ಯಾವುದೇ ಅವಘಡ ಸಂಭವಿಸುವುದಿಲ್ಲ, ಏನೇ ಆಗುವ ಸಾಧ್ಯತೆಗಳು ಇದು ಇರೋದಿಲ್ಲ. ಪ್ರಧಾನಿ ಮೋದಿಯವರು ಧ್ವಜಾರೋಹಣದ ಬಳಿಕ ಮಾತಾಡ್ತಾರೆ. ಆಗ ಹೇಳ್ತಾರೆ, ಇದು ಪ್ರತಿಜ್ವಾಲೆಯ ಪ್ರತೀಕವಾಗಿ ಈ ಧರ್ಮಧ್ವಜವಾಗಿದೆ ಅಂತ. ಅಂದರೆ ಎಷ್ಟೋ ಜನರು ಹೋರಾಟದ ಹಾದಿಯಲ್ಲಿ ಅವರ ಅದರ ಹೋರಾಟದ ಹಾದಿಗೆ ಇಂದು ಪ್ರತಿಫಲ ಸಿಕ್ಕಿದೆ ಎಂದು ಪ್ರಧಾನಿ ಮೋದಿಯವರು ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂದರೆ, ಐದುನೂರು ವರ್ಷಗಳಿಂದ ಬಂದಂಥ ಈ ರಾಮ ಮಂದಿರಕ್ಕೆ ಹೋರಾಟ ಆಗಿರ್ಬೋದು ಅಥವಾ ಯಾವುದೇ ರೀತಿಯಲ್ಲಿ ಒಂದು ಘರ್ಷಣೆ ಆಗಿರ್ಬೋದು, ಐದುನೂರು ವರ್ಷಗಳಿಂದ ಮಾಡ್ಕೊಂಡು ಬಂದಂಥ ಈ ಇದು ಇಂದಿಗೆ ಪೂರ್ಣವಾಗಿ ಮುಕ್ತಾಯವಾಗಿದೆ. ಇದು ಅದರ ಪ್ರತೀಕವಾಗಿ, ಹಿಂದೂ ಧರ್ಮದ ಸಂಕೇತವಾಗಿ ಈ ಧ್ವಜವನ್ನು ಹಾರಿಸಲಾಗಿದೆ ಅಂತ ಪ್ರಧಾನಿ ಮೋದಿಯವರು ಹೇಳ್ತಾರೆ. ಇದು ಪ್ರತಿಜ್ವಾಲೆಯ ಪ್ರತೀಕವಾಗಿದೆ. ಅಂದರೆ ಅಲ್ಲಿ ಬಾಬ್ರಿ ಮಸೀದಿ ಇತ್ತು, ಅದನ್ನು ಧ್ವಂಸ ಮಾಡಿ ಇಂದು ರಾಮಲಲ್ಲಾ ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನ ಮಾಡಿ ಇದು ಪೂರ್ಣಗೊಂಡಿದೆ ಎಂದು ಅದರ ಅರ್ಥವಾಗಿದೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಕೂಡ ಭಾಗಿಯಾಗಿರ್ತಾರೆ. ಅವರು ಕೂಡ ಮಾತಾಡ್ತಾ ಇದ್ದಾರೆ. ಇದು ಹಿಂದೂಗಳ ಸಂಕೇತವಾಗಿದೆ. ಎಷ್ಟೋ ಜನರ ಕನಸು ಇಂದು ನನಸಾಗಿದೆ. ಎಷ್ಟೋ ಜನರು ಇದಕ್ಕೆ ಪ್ರಾಣವನ್ನ ತೆತ್ತಿದ್ದಾರೆ. ನಮ್ಮ ಪ್ರಾಣವನ್ನೇ ಇದಕ್ಕೆ ಮುಡಿಪಾಗಿಟ್ಟಿದ್ರು, ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಅದರ ಪ್ರತೀಕವಾಗಿ ಇಂದು ಪ್ರತಿಫಲ ಸಿಕ್ಕಿದೆ ಅಂತ ಅವರು ಕೂಡ ಮಾತಾಡ್ತಾ ಹೇಳ್ತಾರೆ.